ಸ್ನೇಹಿತರೆ ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ರಿಗೂ ಕ್ಲಿಯರ್ ಏನ್ರಿ ನೋಡ್ರಿ, ಎಲ್ರಿಗೂ ಕ್ಲಿಯರ್ ಇದೆನಾ? ಓಕೆ, ಎಲ್ಲ ಜಾಯ್ನ್ ಆಗಿರಿ, welcome to the class ರೀ. ಇವತ್ತಿನ ದಿವಸ ನಾವಿಲ್ಲಿ ಏನ್ ನೋಡ್ತಾ ಇದೀವಿ ಅಂತಂದ್ರ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೋತ್ತರಗಳನ್ನ ನೋಡತ್ತೀವಿ. ಸ್ಟಾರ್ಟಿಂಗ್ ಬಿಗಿನಿಂಗ್ ಇಂದ ಸ್ಟಾರ್ಟ್ ಮಾಡೋಣ. ಸೊ ಇದು ಏನಾಗಿರ್ತದ, ಭಾಗ ಒಂದ್ ಆಗಿರ್ತದ ಸ್ನೇಹಿತರೆ. ಓಕೆ, ಸೊ ಇಲ್ಲೇ ನಾವು ಏನಂದ್ರ as it is chapter wise ಏನಂದ್ರ ಅಪ್ಕಮಿಂಗ್ ಎಕ್ಸಾಮ್ಗಳಲ್ಲಿ ಬರುವಂತ ಸಂಭವನೀಯ ಪ್ರಶ್ನೆಗಳು, ಅದ್ರ ಜೊತೆಗೆ ಈ ಹಿಂದೆ ಕೇಳಿರುವಂತಹ ಪ್ರಶ್ನೆಗಳು, ಇವೆರಡನ್ನು ಕೂಡ ಏನಪ್ಪಾ ಅಂದ್ರ ನಾವಿಲ್ಲಿ ಮ್ಯಾನೇಜ್ ಮಾಡ್ತಾ ಹೋಗೋಣ. ಸೊ ಇದು ಮೊದಲೇ ತರಗತಿ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ. ಸ್ಟಾರ್ಟ್ ಮಾಡೋಣ. ಯಾರು ನಿಮ್ಮ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ ಅಂದ್ರೆ ಅವ್ರಿಗೂ ಕೂಡ ಲಿಂಕ್ ಅನ್ನು ಶೇರ್ ಮಾಡ್ರಿ. ಸೊ ಸ್ಟಾರ್ಟ್ ಮಾಡೋಣ. ಸೊ ಇದೆಲ್ಲ ಅರ್ಥ ಇದು ನೋಡಿರ್ತೀರಿ. ಓಕೆ, ವಿಲ್ಹೆಲ್ಮ್ ವುಂಟ್ ಆಧುನಿಕ ಮನೋವಿಜ್ಞಾನದ ಪಿತಾಮಹ ಅಂತ ಕರೆಸ್ಕೊಂತಾರ. ಲಿಪ್ಜಿಕ್ ಅನ್ನುವಂಥ ಸ್ಥಳದಲ್ಲಿ ಹದಿನೇಳುನೂರ ಎಪ್ಪತ್ತೊಂಬತ್ತರೊಳಗೆ ಏನಪ್ಪಾ ಅಂದ್ರೆ ಒಂದು ಮನೋವಿಜ್ಞಾನದ ಪ್ರಯೋಗಶಾಲೆ ತೆರೆದ್ರು. ಬಟ್ ಈಗ ಪ್ರಸ್ತುತ ಮನೋವಿಜ್ಞಾನ ಅಂತಂದ್ರೆ ವರ್ತನೆ ಶಾಸ್ತ್ರ ಎ ಜೆ ಬಿ ವ್ಯಾಟ್ಸನ್ ಹಾ ಈ ಒಂದು ಇದನ್ನ ಹೇಳಿಕೆ ಕೊಟ್ಟಿರ್ತಾರೆ. ಸೊ ಇದೆಲ್ಲ ಲಾಸ್ಟ್ ಟೈಮ್ ನಾನು ನಿಮ್ಗೆ ಹೇಳಿದ್ದೆ. ಸೊ ಈಗ ಕ್ವಶನ್ಸ್ ಅಷ್ಟೇ ನಾವು ನೋಡಕತ್ತೀವಿ. ಸರಿ, ಓಕೆ. ಸೊ ಮೊದಲೇ ಕ್ವಶನ್ ನೋಡ್ರಿ, ಅತಿ ಬಹಳ ಸರಳ ಐತಿ, ಹಾ ಈಸಿ. ಏನು ಅಂದ್ರೆ ಸೈಕಾಲಜಿ ಅಂತಕ್ಕಂತಹ ಶಬ್ದ ಈ ಕೆಳಗಿನ ಯಾವ ಭಾಷೆಯಿಂದ ನಿಷ್ಪನ್ನಗೊಂಡದ ಅಥವಾ ಉತ್ಪನ್ನಗೊಂಡದ ಅನ್ನುವಂಥದ್ದು. ಪಿ ಸಿಗೆ ಹೆಲ್ಪ್ ಆಗಲ್ಲ, ಪಿ ಸಿಯಲ್ಲಿ ಇದು ಬರಲ್ರಿ. ಹಾ, ಪಿ ಸಿ ಹೆಲ್ಪ್ ಆಗುವಂತಂದ್ರ ಅಂದ್ರೆ ಈವ್ನಿಂಗ್ ಕ್ಲಾಸಸ್ಗಳು ಕೆಲವೊಂದಿಷ್ಟು ಬರ್ತಾವ ನೋಡ್ರಿ, ನಿಮ್ಗೆ ಅವು ಹೆಲ್ಪ್ ಆಗ್ತಾವ. ಹ್ಮ್ G K, history, polity, geography ಅವುಗಳ ನಿಮ್ಗೆ ಹೆಲ್ಪ್ ಆಗ್ತಾವ. ಗುಡ್ ಮಾರ್ನಿಂಗ್ ಯಾರೆಲ್ಲ ಮತ್ತೆ ಜಾಯ್ನ್ ಆಗಿರಿ. ಇಲ್ಲಿ ನೋಡ್ರಿ, ಸೈಕಾಲಜಿ, ಸೈಕೆ ಮತ್ತು ಲೋಗಸ್ ಅಂತ ಕರಿತಾ ಬರ್ತೀವಿ, ಹೌದಾ? ಸೈಕೆ ಮತ್ತು ಲೋಗಸ್ ಎರಡು ಶಬ್ದಗಳು, ಸೈಕೆ ಮತ್ತು ಲೋಗಸ್. ಓಕೆ, ಈ ಎರಡು ಶಬ್ದಗಳಿಂದ ಏನಪ್ಪಾ ಅಂದ್ರ ಸೈಕಾಲಜಿ ಅಂತಕ್ಕಂತಹ ಶಬ್ದ ಏನಪ್ಪಾ ಅಂದ್ರೆ ನಿಷ್ಪನ್ನಗೊಂಡದ. ಹಾಗಾದ್ರೆ ಈ ಎರಡು ಶಬ್ದಗಳು ಎಲ್ಲಿದು ಅಂತಂದ್ರ ಗ್ರೀಕ್ ಭಾಷೆದು. ಎಲ್ರು ಬಿ ಕೊಡಾಕತ್ತೀರಿ, ವೆರಿ ಗುಡ್ ರೀ. ಗ್ರೀಕ್ ಭಾಷೆಯಿಂದ ಏನಪ್ಪಾ ಅಂದ್ರ ನಾವು ಈ ವರ್ಡ್ ಗಳನ್ನ ತಗೊಂಡಿದೀವಿ ಅನ್ನೋದನ್ನ ನೋಡ್ತಾ ಬರ್ತೀರಿ. ಸೊ ಇಲ್ಲಿ ಗ್ರೀಕ್ ಭಾಷೆ ಒಳಗ ಸೈಕೆ ಅಂದ್ರೆ ಏನು, ಲೋಗಸ್ ಅಂದ್ರೆ ಏನ್ರಿ? ಹಂಗಾರೆ ಸೈಕೆ ಅಂದ್ರೆ ಏನು, ಲೋಗಸ್ ಅಂದ್ರೆ ಏನು? ಸೊ ಅದು ಕೂಡ ಏನ್ರ ಕೇಳ್ಬೋದಲ್ಲ. ಸೈಕೆ ಅಂದ್ರ ಏನ್ ಕರಿತೀವಿ, ಆತ್ಮ ಅಂತ ಕರಿತಾ ಬರ್ತೀವಿ, ನೆನ್ಪಿಟ್ಕೊಳ್ರಿ. ಸೈಕೆ ಅಂತಂದ್ರ ಆತ್ಮ.
ಲೋಗಸ್ ಅಂದ್ರೆ ಅಧ್ಯಯನ. ಸೊ ಮುಂಚೆ ಏನಾಗಿತ್ತು ಅಂದ್ರ ಈ ಒಂದು ಸೈಕಾಲಜಿ ಅಂತಕ್ಕಂಥದ್ದು ಆತ್ಮದ ಅಧ್ಯಯನ ಅಂತ ಕರಿತಾ ಬರ್ತಾರೆ. ಆತ್ಮದ ಅಧ್ಯಯನ ಆರಂಭದೊಳಗೆ ಇದು ಕೂಡ ಕ್ವಶನ್ ಕೇಳ್ಬೋದು. ಆರಂಭದಲ್ಲಿ ಮನೋವಿಜ್ಞಾನವು ಡ್ಯಾಶ್ ನ ಕುರಿತು ಅಧ್ಯಯನ ಮಾಡ್ತಾ ಇತ್ತು. ಆರಂಭದೊಳಗ ಮನೋವಿಜ್ಞಾನ ಅಂತಕ್ಕಂಥದ್ದು ಏನಾಗಿತ್ತು ಅಂದ್ರ ಆತ್ಮದ ಕುರಿತ ಅಧ್ಯಯನ ಆಗಿತ್ತು. ಆತ್ಮದ ಕುರಿತ ಅಧ್ಯಯನ ಆಗಿತ್ತು. ಆತ್ಮದ ನಂತರ ಏನಪ್ಪಾ ಅಂದ್ರೆ ಇದು ಆತ್ಮವನ್ನ ಕುರಿತು ಅಧ್ಯಯನ ಮಾಡುವಂಥದ್ದಲ್ಲ, ಯಾಕಂದ್ರೆ ಆತ್ಮ ಕಣ್ಣಿಗೆ ಕಾಣೋದಿಲ್ಲ. ಸೊ ಹಾಗಾಗಿ ಅದನ್ನ ಪ್ರಯೋಗಕ್ಕೆ ಒಳಪಡಿಸೋಕಾಗುದಿಲ್ಲ. ಹಂಗಾಗಿ ಮನೋವಿಜ್ಞಾನ ಆತ್ಮದ ಅಧ್ಯಯನ ಅಲ್ಲ, ಅದು ಏನ್ ಮಾಡ್ತಾರ ಮನಸ್ಸಿನ ಅಧ್ಯಯನ ಅಂತ ಹೇಳಿದ್ರು. ಮನಸ್ಸಿನ ಅಧ್ಯಯನ, ಓಕೆ, ಮನಸ್ಸಿನ ಅಧ್ಯಯನ ಅಂತ ಹೇಳ್ತಾ ಬಂದ್ರು. ಆದ್ರೆ ಈಗ ಒಬ್ಬರ ಮನಸ್ಸನ್ನ ಅಕ್ಯುರೇಟ್ ಆಗಿ ತಿಳಿಯುವಂಥದ್ದಲ್ಲ, ಇದನ್ನು ಕೂಡ ಪ್ರಯೋಗಕ್ಕೆ ಒಳಪಡಿಸೋಕ್ ಆಗುದಿಲ್ಲ ಅಂತೇಳಿ ಮತ್ತೆ ಏನಾಯ್ತು, ಆ ಒಂದು ಹೇಳಿಕೆಯನ್ನ ಬದಲಾವಣೆ ಮಾಡ್ತಾರೆ. ಹಾಗಾದ್ರೆ ಏನು ಈ ಒಂದು ಮನೋವಿಜ್ಞಾನ ಅಂತಕ್ಕಂಥದ್ದು ಪ್ರಜ್ಞಾನುಭವಗಳ ಅಧ್ಯಯನ, ಪ್ರಜ್ಞಾನುಭವಗಳು, ಹೌದಾ, ಪ್ರಜ್ಞಾನುಭವಗಳ ಅಧ್ಯಯನ ಅಂತ ಕರೆದ್ರು. ಏನು ಮನುಷ್ಯನಿಗೆ ಪ್ರಜ್ಞೆ ಕಂಡು ಬರುತ್ತಾ, ಆ ಪ್ರಜ್ಞೆಗಳ ಕುರಿತಾಗಿರುವಂತಹ ಅಧ್ಯಯನವನ್ನೇ ಇದಂತ ಹೇಳಿದ್ರು. ಇದನ್ನ ಹೇಳಿದಂತರು ಮುಖ್ಯವಾಗಿ ಏನಂದ್ರ ವಿಲ್ಹೆಲ್ಮ್ ವುಂಟ್ ಆಗಿರ್ತಾರೆ. ಆದ್ರೆ ಪ್ರಜ್ಞಾ ಅನುಭವಗಳು ಅಂತ ಬಂದಾಗ ಮನುಷ್ಯನ ಪ್ರಜ್ಞೆಗೆ ತಕ್ಕಂತ ಏನಪ್ಪಾ ಅಂದ್ರ ಆ ಅವನಲ್ಲಿರುವಂತ ಅನುಭವಗಳ ಕುರಿತಾಗಿ ಅಧ್ಯಯನ ಮಾಡೋದು ಅಂತ ಹೇಳಿದ್ರು. ಬಟ್ ಇದು ಕೂಡ ಏನಾಗೋದಿಲ್ಲ, ಅಷ್ಟು ಅಕ್ಯುರೇಟ್ ಆಗಿ ಏನಪ್ಪಾ ಅಂದ್ರೆ ಬರಂಗಿಲ್ಲ. ಇವೆಲ್ಲವುಗಳನ್ನ ನಾವು ಪ್ರಯೋಗಕ್ಕೆ ಒಳಪಡಿಸಿ ಅಧ್ಯಯನ ಮಾಡೋಕೆ ಕಷ್ಟ ಸಾಧ್ಯ ಆಯ್ತು. ಕೊನೆ ಬಾರಿಗೆ ಆಧುನಿಕವಾಗಿ ವಾಟ್ಸನ್ ಬರ್ತಾರ್ರಿ, ಅವ್ರೇನ್ ಹೇಳ್ತಾ ಬರ್ತಾರ, ಇದು ವರ್ತನೆಯ ಕುರಿತಾಗಿರುವಂತಹ ಅಧ್ಯಯನ. ಮಾನವನ ವರ್ತನೆ ಏನ್ ಕಂಡು ಬರುತ್ತೆ, ಆ ವರ್ತನೆಯ ಕುರಿತಾಗಿರುವಂತಹ ಅಧ್ಯಯನ ಮಾಡುವಂತದ್ದೇ ಮನೋವಿಜ್ಞಾನ ಅಂತ ಹೇಳ್ತಾರ. ಈಗ ಪ್ರಸ್ತುತ ಏನಪ್ಪಾ ಅಂದ್ರ ವರ್ತನೆ ಅನ್ನೋದನ್ನ ಉಳಿಸ್ಕೊಂಡಿದ್ದೇವೆ. ಹ ಮನೋವಿಜ್ಞಾನವು ಆತ್ಮವನ್ನು ಕಳೆದುಕೊಂಡು ಮನಸ್ಸನ್ನ ಅಧ್ಯಯ ಮನಸ್ಸನ್ನ ಕಳೆದುಕೊಂಡು ಪ್ರಜ್ಞಾನಗಳನ್ನ ಕಳೆದುಕೊಂಡು ಈಗ ಉಳಿಸಿಕೊಂಡಿರುವುದೇನು ಅಂತಂದ್ರ ವರ್ತನೆಯನ್ನ. ಸೊ ವರ್ತನೆ ನೆನ್ಪಿಟ್ಕೊಳ್ಳಿ ಅಲ್ವಾ? ಎಸ್. ಸೊ ನೆಕ್ಸ್ಟ್ ನೋಡ್ರಿ, ಹಾಗಾದ್ರೆ ಮನೋವಿಜ್ಞಾನ ಅಂದ್ರೆ ಏನ್? ಪ್ರಸ್ತುತ ಸ್ಥಿತಿಯೊಳಗ ಮನೋವಿಜ್ಞಾನ ಅಂದ್ರೆ ಏನ್? ಮನುಷ್ಯನ ಅಧ್ಯಯನ, ಆತ್ಮದ ಅಧ್ಯಯನ, ದೇಹದ ಅಧ್ಯಯನ, ಮೇಲಿನ ಎಲ್ಲವೂ ಅಂತ ಐತಿ ಆರಂಭದೊಳಗ ಆಕ್ಚುಲಿ ಇದು. ಓಕೆ, ಮನುಷ್ಯನ ಅಧ್ಯಯನ, ಆತ್ಮದ ಅಧ್ಯಯನ, ದೇಹದ ಅಧ್ಯಯನ, ಮೇಲಿನ ಎಲ್ಲವೂ ಅಂತ ಐತಿ. ಹಾಗಾದ್ರೆ ಮನೋವಿಜ್ಞಾನ ಅಂದ್ರೆ ಏನ್ರಿಪ್ಪ? ಆರಂಭದೊಳಗ ಆರಂಭದೊಳಗ ಮನೋವಿಜ್ಞಾನ ಅಂದ್ರೆ, ನಮಸ್ತೆ ಮತ್ತೆ ಅರ್ಚನಗಿರಿ, welcome to the class ರೀ. ಓಕೆ, ಇದು ಮನುಷ್ಯನ ಅಧ್ಯಯನ ಅಂತ ಹೇಳ್ತೀರಾ? ಅಲ್ಲ. ದೇಹದ ಅಧ್ಯಯನ ಅಂತ ಹೇಳ್ತೀರಾ? ಅಲ್ಲ. ಸೊ ಆತ್ಮದ ಅಧ್ಯಯನ ಆಗಿರ್ತೈತಿ. ಫಸ್ಟ್ ಆತ್ಮದ ಅಧ್ಯಯನ, ನಂತರದಲ್ಲಿ ಮನಸ್ಸಿನ ಅಧ್ಯಯನ, ಆದ ನಂತರದಲ್ಲಿ ಪ್ರಜ್ಞಾನುಭವಗಳ ಅಧ್ಯಯನ, ಕೊನೆಗೆ ಪ್ರಸ್ತುತ ಕೇಳಿದ್ರೆ ವರ್ತನೆ ಅಧ್ಯಯನ. ವರ್ತನೆ ಕುರಿತಾಗಿ ಅಧ್ಯಯನ ಮಾಡುತ್ತಾ, ನಾವು ಯಾವ ರೀತಿ ವರ್ತಿಸ್ತೀವಿ, ನಮ್ಮ ವರ್ತನೆ ಹೇಗೆ ಕಂಡು ಬರುತ್ತ, ಸೊ ಅದನ್ನ ಕುರಿತಾಗಿ ಅಧ್ಯಯನ ಮಾಡ್ತೇವೆ. ಸೊ ಕ್ವಶನ್ ಕೇಳಬಹುದು ಏನ್ರಿ ಅಂತಂದ್ರ, ಪ್ರಸ್ತುತ ಮನೋವಿಜ್ಞಾನದ ಅರ್ಥ ಡ್ಯಾಶ್. ಅಲ್ಲಿ ಇವೇ ಆಯ್ಕೆಗಳನ್ನು ಕೊಡ್ಬೋದು. ಆಪ್ಷನ್ ಎ ಆತ್ಮ, ಬಿ ಮನಸ್ಸು, ಸಿ ಪ್ರಜ್ಞಾನುಭವ, ಡಿ ವರ್ತನೆ. ಅಟ್ ಪ್ರೆಸೆಂಟ್ ಪ್ರಸ್ತುತ ಮನೋವಿಜ್ಞಾನದ ಅರ್ಥ ಏನಾಗಿರ್ತತಿ? ವರ್ತನೆ ಕುರಿತಾಗಿ ಅಧ್ಯಯನ ಮಾಡೋದು. ಹಾಗಾಗಿ ಡಿ ಇಲ್ಲಿ ಸೂಕ್ತ ಆಗ್ತದೆ. ಹೀಗೂ ಕೂಡ ಕೇಳ್ಬೋದಾಗಿರ್ತದೆ. ಸೊ ಪ್ರಸ್ತುತ ಅಂತ ಬಂದ್ರ ವರ್ತನೆ. ಹಂಗಾರೆ ಇದನ್ನೇ ಕೊಟ್ಟು ಆರಂಭದಲ್ಲಿ ಮನೋವಿಜ್ಞಾನವು ಡ್ಯಾಶ್ ಅನ್ನ ಒಳಗೊಂಡಿತ್ತು, ಆತ್ಮದ ಕುರಿತಾಗಿರುವಂತಹ ಅಧ್ಯಯನವನ್ನು ಒಳಗೊಂಡಿತ್ತು. ಅವಾಗ ಏನಾಗುತ್ತೆ? ಎ ಆಗ್ತದೆ. ಓಕೆ ಸರಿ, ನೆಕ್ಸ್ಟ್ ಮುಂದಿನ ಕ್ವಶನ್ ಬರೋಣ. ಮನೋವಿಜ್ಞಾನವನ್ನು ಪ್ರಜ್ಞಾಶಾಸ್ತ್ರ ಅಂತ ಕರೆದವ್ರು ಯಾರು? ಮನೋವಿಜ್ಞಾನವನ್ನ ಪ್ರಜ್ಞಾಶಾಸ್ತ್ರ ಅಂತ ಯಾರು ಕರೆದ್ರು? ಪ್ರಜ್ಞಾಶಾಸ್ತ್ರ ಅಂತ ಹೇಳ್ತಾರ ಅವ್ರು. ಓಕೆ, ಕಮೆಂಟ್ ಅಲ್ಲಿ ಆನ್ಸರ್ ಹಾಕ್ರಿ. ಪ್ಲೇಟೋ, ವಿಲಿಯಂ ಜೇಮ್ಸ್, ವ್ಯಾಟ್ಸನ್ ಮತ್ತು ಡಾಂಟೆ ಅಂತ ಐತಿ. ಓಕೆ, ಎಸ್, ಇಲ್ಲಿ ಕೂಡ ಬಿ ಕೊಡ್ತಾ ಇದ್ದೀರಿ. ಇದು ಏನಾಗತ್ತ, ವಿಲಿಯಂ ಜೇಮ್ಸ್ ಅಂತಕ್ಕಂಥವ್ರು ಏನದಾರಲ್ಲ, ಇವರು ಪ್ರಜ್ಞಾಶಾಸ್ತ್ರ ಅಂತ ಕರಿತಾ ಬರ್ತಾರೆ. ಪ್ಲೇಟೋ ಪ್ರಮುಖ ತತ್ವಶಾಸ್ತ್ರಜ್ಞ, ಸಾಕ್ರೆಟಿಸ್, ಆ ಸಾಕ್ರೆಟಿಸ್ನ ಶಿಷ್ಯ ಯಾರು? ಪ್ಲೇಟೋ ರೀ. ಪ್ಲೇಟೋನ ಶಿಷ್ಯ ಅರಿಸ್ಟಾಟಲ್ ಆಗಿರ್ತಾನ. ಆ ಅರಿಸ್ಟಾಟಲ್ನ ಶಿಷ್ಯ the Alexander great ಅಂತಕ್ಕಂಥದ್ದನ್ನು ನೋಡ್ತಾ ಬರ್ತೀರಿ. ಹಾಗಾದ್ರೆ ಇಲ್ಲಿ ಪ್ರಜ್ಞಾಶಾಸ್ತ್ರ ಅಂತ ಕರೆದಿರುವಂತದ್ದು ವಿಲಿಯಂ ಜೇಮ್ಸ್ ಅಂತಕ್ಕಂತಹ ವ್ಯಕ್ತಿ. ವಿಲಿಯಂ ಜೇಮ್ಸ್ ವೆರಿ ಇಂಪಾರ್ಟೆಂಟ್, ಇವುಗಳನ್ನ ನೆನ್ಪಿಟ್ಕೊಳ್ರಿ. ಆ ಮನೋವಿಜ್ಞಾನದ ಬೇರೆ ಬೇರೆ ಹೆಸರುಗಳನ್ನ ಯಾರ್ಯಾರು ಕರಿತಾ ಬಂದ್ರು? ಆರಂಭದಲ್ಲಿ ಏನ್ ತಿಳ್ಕೊಂಡಿದ್ರು ಅಂದ್ರೆ ಮನೋವಿಜ್ಞಾನ ಆತ್ಮವನ ಕುರಿತಾಗಿ ಅಧ್ಯಯನ ಮಾಡುತ್ತೆ ಅಂತ ತಿಳ್ಕೊಂಡಿದ್ರು. ಸೊ ಹಂಗಾಗಿ ಆತ್ಮಶಾಸ್ತ್ರ ಆರ್ ಸ್ಟಡಿ ಆಫ್ ಸೌಲ್ ಅಂತ ಕರೆದಂತವ್ರು ಪ್ಲೇಟೋ ಆಗಿರ್ತಾರೆ. ಪ್ಲೇಟೋ, ಅರಿಸ್ಟಾಟಲ್, ಸಾಕ್ರೆಟಿಸ್ ಇವರೆಲ್ಲರೂ ಏನಂದ್ರೆ ಗ್ರೀಕ್ನ ಪ್ರಮುಖ ತತ್ವಶಾಸ್ತ್ರದರು. ಆಮೇಲೆ ಅತ್ಯದ್ಭುತವಾಗಿರುವಂತ ಗುರು ಶಿಷ್ಯರ ಪರಂಪರೆ ಯಾರ್ದು ಅಂದ್ರೆ ನಮ್ಮ ಸಾಕ್ರೆಟಿಸ್, ಸಾಕ್ರೆಟಿಸ್ ಶಿಷ್ಯ ಪ್ಲೇಟೋ, ಪ್ಲೇಟೋನ ಶಿಷ್ಯ ಅರಿಸ್ಟಾಟಲ್ ಆಗಿರ್ತಾನೆ. ಇನ್ನ ನಂತರದಲ್ಲಿ ಅದೇನಾಯ್ತು, study of mind, it is called as study of mind ಅಂದ್ರೆ ಮನಸ್ಸಿನ ಶಾಸ್ತ್ರ ಅಂತ ಕರೆದ್ರು ಡಾಂಟೆ ಅಂತ ಹೇಳ್ತಾ ಬರ್ತಾನೆ. ಡಾಂಟೆ ಈ ಮಾತನ್ನ ಹೇಳ್ತಾ ಬಂದವನು Dante. And then next study of conscious, psychology is study of conscious ಅಂತ ಹೇಳ್ತಾ ಬರ್ತಾನ. ಯಾರು ಅಂದ್ರ ವಿಲಿಯಂ ಜೇಮ್ಸ್ ಮತ್ತು A B Titchener. William James ಮತ್ತು ಎ ಬಿ ಟಿಚ್ನರ್ ಇಬ್ರು ಕೂಡ ಏನ್ ಹೇಳ್ತಾರ, psychology is a study of conscious ಅಂದ್ರ ಮನೋವಿಜ್ಞಾನವು ಪ್ರಜ್ಞಾಶಾಸ್ತ್ರ ಆಗ್ಯದ ಅಂತ ಹೇಳ್ತಾ ಬರ್ತಾರೆ. ಅಟ್ ಪ್ರೆಸೆಂಟ್ ಏನಂದ್ರ ವರ್ತನಾಶಾಸ್ತ್ರ, study of behaviour. Psychology is the study of behaviour. Who said this ಅಂದ್ರ ಮನೋವಿಜ್ಞಾನವು ವರ್ತನಾಶಾಸ್ತ್ರ ಅಂತಕ್ಕಂಥದ್ದನ್ನ ಮೊದಲಿಗೆ ಹೇಳಿದಂಥವ್ರು ಯಾರು ಅಂದ್ರ ವ್ಯಾಟ್ಸನ್ ಆಗಿರ್ತಾರೆ, J B Watson. Okay, so ಈ ನಾಲ್ಕು ಪಾಯಿಂಟ್ಸ್ ಅನ್ನು ನೆನ್ಪಿಟ್ಕೊಳ್ರಿ, ಇದ್ರ ಮೇಲೆ ಕ್ವಶನ್ಸ್ ಅನ್ನ ಕೇಳಬಹುದು. ಓಕೆ, ನೆಕ್ಸ್ಟ್ ನೋಡೋಣ.
ನೋಡ್ರಿ, ಹೇಳಿಕೆಗಳನ್ನು ಕೂಡ ಕ್ವಶನ್ಸ್ ಈ ಹಿಂದೆ ಆಗಿದಾವ. ಆ ಹೇಳಿಕೆಗಳ ಮೇಲೆ ಏನಪ್ಪಾ ಅಂದ್ರೆ ಕ್ವಶನ್ಸ್ ಕೇಳೋಣ. ಮನೋವಿಜ್ಞಾನವು ವರ್ತನೆಯ ಅಧ್ಯಯನವಾಗಿದೆ. ವರ್ತನೆ ಎಂದರೆ ವಸ್ತುನಿಷ್ಠವಾಗಿ ವೀಕ್ಷಿಸಬಹುದಾದ ಯಾವುದೇ ಒಂದು ಕ್ರಿಯೆ ಅಥವಾ ಚಟುವಟಿಕೆ ಎಂಬ ವ್ಯಾಖ್ಯಾನ ನೀಡಿದವರು ಯಾರು? ನೋಡ್ರಿ, ಯಾರಾಗಿರ್ತಾರೆ? ಮನೋವಿಜ್ಞಾನವು ಏನಾಗ್ಯದ? ವರ್ತನೆಯ ಅಧ್ಯಯನವಾಗ್ಯದ. ಇಲ್ಲಿ ವರ್ತನೆ ಅಂದ್ರೆ ಏನು? ವಸ್ತುನಿಷ್ಠವಾಗಿ. ವಸ್ತುನಿಷ್ಠವಾಗಿ ಅಂದ್ರೆ ಯಾರು ಬಂದು ಪರೀಕ್ಷೆ ಮಾಡಿದ್ರು ಉತ್ತರ ಒಂದೇ ಆಗಿರ್ಬೇಕು. ಸೊ ಹೀಗೆ ವಸ್ತುನಿಷ್ಠವಾಗಿ ವೀಕ್ಷಿಸಬಹುದಾಗಿರುವಂತಹ ಒಂದು ಕ್ರಿಯೆ ಅಥವಾ ಚಟುವಟಿಕೆ. ಸೊ ಇದನ್ನ ಹೇಳಿದಂಥವ್ರು ಯಾರು ಅಂದ್ರ ವೆರಿ ನೈಸ್ ರೀ, ಎಲ್ರೂ ಉತ್ತರ ಕೊಡ್ತಾ ಇರುವಂತಹ ವ್ಯಾಟ್ಸನ್ ಆಗಿರ್ತಾರೆ. ವ್ಯಾಟ್ಸನ್, ಆ ವ್ಯಾಟ್ಸನ್ ಅಂತಕ್ಕಂಥ ಸರಿ ಉತ್ತರ. ವ್ಯಾಟ್ಸನ್ ಈ ಒಂದು ಪದವನ್ನ ಹೆಚ್ಚು ಪ್ರಚುರಗೊಳಿಸಿರ್ತಾರ ಅಮೆರಿಕದ ಒಬ್ಬ ಮನೋವಿಜ್ಞಾನಿ J B Watson. Okay, J B Watson ಅಮೆರಿಕದ ಪ್ರಮುಖ ಮನೋವಿಜ್ಞಾನಿ ಆಗಿರ್ತಾರೆ. ಇಲ್ಲಿ ಗಮನಿಸ್ಕೊಳ್ರಿ, ಜೆ ಬಿ ವ್ಯಾಟ್ಸನ್. ಹ್ಮ್ ಇವ್ರೊಂದು ಮಾತಾಡ್ತಾರೆ ಏನ್ರಿ ಅಂದ್ರ, ಎಲ್ಲಿವರೆಗೆ ಮನೋವಿಜ್ಞಾನವು ಮನಸ್ಸನ್ನು ಕುರಿತು ಅಧ್ಯಯನ ಮಾಡುತ್ತದೋ ಅಲ್ಲಿಯವರೆಗೆ ಅದು ವಿಜ್ಞಾನವಾಗಲು ಸಾಧ್ಯನೇ ಇಲ್ಲ. ಯಾಕಂದ್ರೆ ಮನಸ್ಸನ್ನ ನೀವು ಪ್ರಯೋಗ ಮಾಡಕ್ ಆಗಂಗಿಲ್ಲ, ಪ್ರಯೋಗಕ್ಕೆ ಒಳಪಡಿಸಕ್ ಆಗೋದಿಲ್ಲ, ನನ್ನ ಮನಸ್ಸಲ್ಲಿ ಏನೈತೆ ಅನ್ನೋದು ಅಕ್ಯುರೇಟ್ ಆಗಿ ನೀವು ತಿಳ್ಕೊಳಕ್ ಆಗೋದಿಲ್ಲ. ಹಂಗಾಗಿ ಮನಸ್ಸನ್ನು ಕುರಿತ ಎಲ್ಲಿವರೆಗೆ ಅದು ಅಧ್ಯಯನ ಮಾಡುತ್ತೆ ಅದು ಅಲ್ಲಿವರೆಗೆ ಅದು ವಿಜ್ಞಾನ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಾತನ್ನ ಜೆ ಬಿ ವ್ಯಾಟ್ಸನ್ ಏನಪ್ಪಾ ಅಂದ್ರೆ ಹೇಳ್ತಾ ಬಂದ್ರು. ಹ್ಮ್ ಇದು ಗೊತ್ತಿರ್ಲಿ. ಶುಭ ಮುಂಜಾನೆ ಪ್ರೊಫೆಸರ್, ನಮಸ್ಕಾರ ರೀ. ಇನ್ನು ಗಮನಿಸ್ಕೋಬೇಕು, ಜೆ ಬಿ ವ್ಯಾಟ್ಸನ್ ಏನಂತಂದ್ರ ವರ್ತನಾವಾದಕ ನಾಂದಿ ಹಾಡ್ದವರು, ವರ್ತನಾವಾದವನ್ನ ಹುಟ್ಟು ಹಾಕದಂತವ್ರು ಹತ್ತೊಂಬತ್ತು ನೂರ ಹದಿಮೂರೊಳಗ ಜೆ ಬಿ ವ್ಯಾಟ್ಸನ್ ಆಗಿರ್ತಾರ. ಹಾಗಾದ್ರೆ ಇವ್ರೇನ್ ಹೇಳ್ತಾರ, ಮನೋವಿಜ್ಞಾನವು ನಮ್ಮ ಅವಗಾಹನೆಗೆ ನಮ್ಮ ಅವಗಾಹನೆಗೆ ನಿಲುಕುವ ವರ್ತನೆಗಳನ್ನ ಕುರಿತು ಅಧ್ಯಯನ ಮಾಡುತ್ತದೆ. ಅಂದ್ರೆ ನಮ್ಮ ಗಮನಕ್ಕೆ ಬರುವಂತ ವರ್ತನೆಗಳೇನು ಕಂಡು ಬರ್ತಾವೆ, ಆ ವರ್ತನೆಗಳ ಕುರಿತಾಗಿ ಅಧ್ಯಯನ ಮಾಡ್ತದ ಈ ಒಂದು ಮನೋವಿಜ್ಞಾನ ಅಂತಕ್ಕಂಥ ಮಾತನ್ನು ಹೇಳಿದಂಥದ್ದು ನಮ್ಮ ಜೆ ಬಿ ವ್ಯಾಟ್ಸನ್ ಆಗಿರ್ತಾರೆ. ಓಕೆ ನೋಡ್ರಿ, ಇವರು ಒಂದು ಕೃತಿ ಬರೀತಾರ, ಬಿಹೇವಿಯರಿಸಮ್ ಅಂತೇಳಿ. ಹ ಬಿಹೇವಿಯರಿಸಮ್ ಎನ್ನುವಂತ ಒಂದು ಕೃತಿಯನ್ನ ಬರೀತಾರ ಹತ್ತೊಂಬತ್ತು ಇಪ್ಪತ್ನಾಲ್ಕರೊಳಗ. ಸೊ ಇದು ಒಂದು ಅದ್ಭುತವಾಗಿರುವಂತ ಕೃತಿಯಾಗಿದ್ದು ನಮ್ಮ ಸೈಕಾಲಜಿ ಅಥವಾ ಮನೋ ಮನೋವಿಜ್ಞಾನದ ಕ್ಷೇತ್ರದೊಳಗ. ಸೊ ಇದು ವರ್ತನೆ ಕುರಿತಾಗಿರುವಂತ ಅಧ್ಯಯನ ಹೇಗಿರುತ್ತೆ ಅನ್ನೋದನ್ನ ಅದ್ಭುತವಾಗಿ ಏನಪ್ಪಾ ಅಂದ್ರೆ ಈ ಕೃತಿಯ ಮೂಲಕ ಪ್ರಕಟಿಸ್ತಾರ ಅವರು. ಸೊ ಇದನ್ನು ಕೂಡ ನೆನ್ಪಿಟ್ಕೊಳ್ರಿ, ಬಿಹೇವಿಯರಿಸಮ್ ಅಂತಕ್ಕಂಥದ್ದು ಈ ಕೆಳಗಿನ ಯಾರ ಕೃತಿ ಅಂತ ಕೇಳ್ಬೋದು, ಅದು ಜೆ ಬಿ ವ್ಯಾಟ್ಸನ್ ಅವ್ರದ್ದಾಗಿರ್ತತಿ. ಓಕೆ, ನೆಕ್ಸ್ಟ್ ಬನ್ರಿ. ಇದನ್ನ ನೋಡ್ರಿ, ಮನೋವಿಜ್ಞಾನವನ್ನ ಕುರಿತು ಮಾನವನ ವರ್ತನೆ ಹಾಗೂ ಮಾನವನ ಅಂತರ್ ಸಂಬಂಧಗಳ ಅಧ್ಯಯನವೇ ಮನೋವಿಜ್ಞಾನ. ಇದು ಕ್ವಶನ್ ಆಗ್ಯದ, ಕ್ವಶನ್ ಆಗ್ಯದ. ಉತ್ತರ ನೋಡ್ರಿ.
ಮನೋವಿಜ್ಞಾನವನ್ನ ಕುರಿತು ಮಾನವನ ವರ್ತನೆ ಮತ್ತು ಮಾನವನ ಅಂತರ್ ಸಂಬಂಧಗಳು, ಈ ಎರಡರ ಕುರಿತಾಗಿರುವಂತಹ ಅಧ್ಯಯನನ ಮನೋವಿಜ್ಞಾನ ಅಂತ ಹೇಳಿದವ್ರು ಯಾರು? ಡಿ ಕೊಡಕತ್ತೀರಿ. ಓಕೆ, ಚಂದ್ರು ಡಿ ಕೊಟ್ರು, ದೋಮ್ನಾಳ್ ಅವರು, ದೀಪು ಅವರು, ಎಲ್ಲರೂ ಡಿ ಕೊಡಕತ್ತೀರಿ. ಕ್ರೋ ಮತ್ತು ಕ್ರೋ ಆಗಿರ್ತಾರ, ವೆರಿ ಗುಡ್ ರೀ. ಕ್ರೋ ಮತ್ತು ಕ್ರೋ, ಕ್ರೋ ಮತ್ತು ಕ್ರೋ ಅಂತಕ್ಕಂಥ ಕ್ವಶನ್ ಆಗದ ಈ ಹಿಂದೆ. ಕ್ರೋ ಮತ್ತು ಕ್ರೋ ಏನ್ ಹೇಳ್ತಾರ? ಮಾನವನ ವರ್ತನೆ ಆಮೇಲೆ ಮಾನವನ ಅಂತರ್ ಸಂಬಂಧಗಳು, ಈ ಎರಡರ ಕುರಿತಾಗಿರುವಂತಹ ಅಧ್ಯಯನವೇ ಮನೋವಿಜ್ಞಾನ. ವೆರಿ ಗುಡ್ ರೀ, ನೈಸ್. ಕ್ರೋ ಮತ್ತು ಕ್ರೋ, ಕಾಗೆ ಮತ್ತು ಕಾಗೆ ಅಲ್ಲ. ಓಕೆ, Ramesh ಅಕಾಡೆಮಿ ಆ್ಯಪ್ ಒಳಗ ಹೊಸ ಬ್ಯಾಚ್ ಕೋರ್ಸ್ಗಳು ಸ್ಟಾರ್ಟ್ ಆಗ್ಯಾವ. ನಿನ್ನೆ ದಿವಸ ಏನಪ್ಪಾ ಅಂದ್ರೆ ಮ್ಯಾಥ್ಸ್ ಹಂಗೆ ಪರಿಸರ ಇದನ್ನ ಏನು ಪಠ್ಯಕ್ರಮ ಮಾತ್ರ ಹೇಳಿದಾರೆ syllabus. P S T R batch start ಆಗ್ಯದ. T E T first and second start ಆಗ್ಯದ ಮ್ಯಾಥ್ಸ್ ಅಂಡ್ ಸೈನ್ಸ್ ಸಂಬಂಧಪಟ್ಟಂಗೆ. ಟಿ ಟಿ ಫಸ್ಟು ಗಣಿತ ಮತ್ತು ಪರಿಸರ ಅಂತಂದ್ರೆ T T second maths and science ಇದೆ. ಸೊ ಯಾರು ಇನ್ನೂ ಎನ್ರೋಲ್ ಆಗಿಲ್ಲ ಎನ್ರೋಲ್ ಮಾಡ್ಕೊಳ್ರಿ. ಹಾ, ಹೊಸ ಬ್ಯಾಚ್ ಕೋರ್ಸ್ಗಳು ಕಂಪ್ಲೀಟ್ ಆಗಿ ಲೈವ್ ಕ್ಲಾಸಸ್ಗಳಿರ್ತಾವೆ, ಇವನ್ ಪಿ ಡಿ ಎಫ್ ಕೂಡ ಲಭ್ಯವಿರ್ತೈತಿ. ಈ ನಂಬರ್ಗೆ ಕರೆ ಮಾಡಿ ಈ ಮಾಹಿತಿ ಪಡ್ಕೋಬಹುದು. ಓಕೆ, ನೆಕ್ಸ್ಟ್ ನೋಡ್ರಿ, ಮನೋವಿಜ್ಞಾನವು ವರ್ತನೆಯ ಧನಾತ್ಮಕ ವಿಜ್ಞಾನ. ಮನೋವಿಜ್ಞಾನ ಅಂತಕ್ಕಂಥದ್ದು ವರ್ತನೆಯ ಧನಾತ್ಮಕ ವಿಜ್ಞಾನ ಅಂತ ಕರೆದವ್ರು ಯಾರ್ರಿ? ವುಡ್ವರ್ತ್ ಮತ್ತು Marquis, C Skinner, E Watson Froebel, B F Skinner actually ಅದು ನೋಡ್ರಿ ಇದೇನಾಗತ್ತೆ. ಕನ್ನಡ ಸ್ಟಾರ್ಟ್ ಆಗಿದೆ ದೀಪ್ ಅವರೇ, ಇಂಗ್ಲೀಷು ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಮಾಡ್ತಾರೆ. ಓಕೆ, ಇಲ್ಲಿ ನೋಡ್ರಿ, ಸ್ಕಿನ್ನರ್ ಅಂತರೂ ಅಲ್ಲ, ಕೆಲವರು ಸ್ಕಿನ್ನರ್ ಕೊಡಕತ್ರಿ. ವ್ಯಾಟ್ಸನ್ ಇಲ್ಲಿ ವರ್ತನೆ ಅಂತ ಕಂಡು ಬಂದ್ರೆ ವಾಟ್ಸನ್ ಅಂತ ನೆನ್ಪಿಟ್ಕೊಂಡ್ಬಿಡ್ರಿ. ಈ ಹೇಳಿಕೆ ಯಾರ್ದು ಅಂದ್ರೆ ವ್ಯಾಟ್ಸನ್ ಅವ್ರದ್ದಾಗಿರ್ತದ. ಈ ವ್ಯಾಟ್ಸನ್, ಈ ಹೇಳಿಕೆ ಈ ವ್ಯಾಟ್ಸನ್ ಅವ್ರದ್ದಾಗಿರ್ತದ. ಮನೋವಿಜ್ಞಾನ ವರ್ತನೆಯ ಕುರಿತಾಗಿ ಧನಾತ್ಮಕ ವಿಜ್ಞಾನ ಆಗೈತಿ ಅಂತ ಹೇಳ್ತಾ ಬರ್ತದ. ಹಾಗಾದ್ರೆ ಇಲ್ಲಿ ನೋಡ್ರಿ, ಎಜುಕೇಶನ್ ಸೈಕಾಲಜಿ ಅಥವಾ ಶೈಕ್ಷಣಿಕ ಮನೋವಿಜ್ಞಾನ ಈ ಕೆಳಗಿನ ಯಾವುದರ ಶಾಖೆ ಆಗ್ಯದ? ಈ ಕೆಳಗಿನ ಯಾವುದರ ಶಾಖೆ ಆಗ್ಯದ? ಉತ್ತರ ಏನ್ ನೋಡ್ರಿ, ವಿಭೇದಾತ್ಮಕ ಮನೋವಿಜ್ಞಾನ, ಶುದ್ಧ ಮನೋವಿಜ್ಞಾನ, ಅನ್ವಯಿಕ ಮನೋವಿಜ್ಞಾನ, ಪ್ರಾಯೋಗಿಕ ಮನೋವಿಜ್ಞಾನ. ಯಾವುದರ ಶಾಖೆ ಆಗ್ಯದ ನೋಡ್ರಿ? ಅಪ್ಲೈಡ್ ಸೈಕಾಲಜಿ ಹ ಅಥವಾ ಅನ್ವಯಿಕ ಮನೋವಿಜ್ಞಾನ. ಇಲ್ಲಿ ಇದ್ರ ಮೇಲೆ ಪಕ್ಕ ಕ್ವಶನ್ ಹ ನೆನ್ಪಿಟ್ಕೊಳ್ರಿ, ಅನ್ವಯಿಕ ಮನೋವಿಜ್ಞಾನದ ಶಾಖೆ ಆಗೈತಿ. ಓಕೆ, ಈ ಕೆಳಗಿನ ಯಾವುದು ಅನ್ವಯಿಕ ಮನೋವಿಜ್ಞಾನ ಅಲ್ಲ. ಇಲ್ಲಿ ಮೂರ್ ಮಾತ್ರ ಏನಪ್ಪಾ ಅಂದ್ರ ಕಂಡ್ ಬರ್ತಾವ, ಅದನ್ನ ನೋಡೋಣ ಅಂತ. ಮೂರ್ ಮಾತ್ರ ಏನಪ್ಪಾ ಅಂದ್ರ ಅನ್ವಯಿಕ ಶಾಖೆ ಒಳಗೆ ಕಂಡ್ ಬರ್ತಾವ. ಹಾಗಾದ್ರೆ ಇದ್ರೊಳಗೆ ಯಾವ್ದು ಅನ್ವಯಿಕ ಮನೋವಿಜ್ಞಾನ ಅಲ್ಲ ನೋಡ್ರಿ ಏನಾಗತ್ತ.
ಓಕೆ, ಔದ್ಯೋಗಿಕ ಹೇಳಕತ್ತೀರಿ ನೋಡ್ರಿ. ಆ ಅನ್ವಯಿಕ ಮನೋವಿಜ್ಞಾನ ಅಂತ ಶಾಖೆಗಳು ಬಂದ್ರೆ ಶೈಕ್ಷಣಿಕ ಮನೋವಿಜ್ಞಾನ, ಚಿಕಿತ್ಸಕ ಮನೋವಿಜ್ಞಾನ, ಔದ್ಯೋಗಿಕ ಮನೋವಿಜ್ಞಾನ ಬರುತ್ತೆ. ಆದ್ರೆ ಈ ಅಪಸಾಮಾನ್ಯ ಮನೋವಿಜ್ಞಾನ ಅಂತಕ್ಕಂಥದ್ದು ಬರಂಗಿಲ್ಲ. So that option is answer D. D is the correct answer. ನೋಡ್ರಿ, ಎರಡನ್ನ ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ರಿ ನೀವು, ಎರಡು ಇಂಪಾರ್ಟೆಂಟ್. ಮನೋವಿಜ್ಞಾನದ ಪ್ರಮುಖ ಶಾಖೆಗಳು ಅಂದ್ರೆ ಎರಡು. ಒಂದೇದು ಶುದ್ಧ ಮನೋವಿಜ್ಞಾನ, ಒಂದೇದು ಶುದ್ಧ ಮನೋವಿಜ್ಞಾನ, ಎರಡನೇದು ಅನ್ವಯಿಕ ಮನೋವಿಜ್ಞಾನ ಅಂತ ಕರಿತಾ ಬರ್ತೀವಿ. ಶುದ್ಧ ಮನೋವಿಜ್ಞಾನದೊಳಗೆ ಯಾವ್ಯಾವ ಕಂಡು ಬರ್ತಾವ? ಓಕೆ, ಸಾಮಾನ್ಯ ಮನೋವಿಜ್ಞಾನ ಅಂತ ಬರುತ್ತೆ, ಅಪಸಾಮಾನ್ಯ ಮನೋವಿಜ್ಞಾನ ಅಂತ ಬರುತ್ತೆ. ಓಕೆ, ಅಪಸಾಮಾನ್ಯ ಜೊತೆ ಕುರಿತಾಗಿ ಏನಪ್ಪಾ ಅಂದ್ರ ಅಧ್ಯಯನ ಮಾಡುವಂಥದ್ದು. ವಿಕಾಸಾತ್ಮಕ ಮನೋವಿಜ್ಞಾನ ಅಂತ ಬರುತ್ತೆ, ವಿಭೇದಾತ್ಮಕ ಅಥವಾ ವೈಯಕ್ತಿಕ ಮನೋವಿಜ್ಞಾನ ಅಂತ ಕೂಡ ಕರಿತಾ ಬರ್ತೀವಿ. ಸಾಮಾಜಿಕ, ಶರೀರ ಕ್ರಿಯಾ ಮನೋವಿಜ್ಞಾನ, ಪ್ರಾಯೋಗಿಕ ಮನೋವಿಜ್ಞಾನ, ತೌಲನಿಕ ಮನೋವಿಜ್ಞಾನ. ಈ ತರ ಏನಂದ್ರ ಇವೆಲ್ಲ ಶುದ್ಧ ಮನೋವಿಜ್ಞಾನದಲ್ಲಿ ಕಂಡುಬರುವಂತಹ ಪ್ರಮುಖ ಶಾಖೆಗಳು. ಹಾಗಾದ್ರೆ ಅನ್ವಯಿಕ ಮನೋವಿಜ್ಞಾನದಲ್ಲಿ ಬಂದ್ ಕಂಡು ಬಂತಂದ್ರೆ ಮೂರೇ ಕಂಡು ಬರುತ್ತ ನಮ್ಮ ಶಿಕ್ಷಣ ಅಂತಕ್ಕಂಥದ್ದು. ಹ ಸೊ ಇದ್ರೊಳಗೆ ಕಂಡು ಬರುತ್ತ ಶೈಕ್ಷಣಿಕ ಮನೋವಿಜ್ಞಾನ, ಶಿಕ್ಷಣದ ಕುರಿತಾಗಿ ಏನಪ್ಪಾ ಅಂದ್ರ ಅಧ್ಯಯನ ಮಾಡುವಂಥದ್ದು, ಮಗುವಿನ ಕುರಿತಾಗಿ ಅಧ್ಯಯನ ಮಾಡುತ್ತ, ಮಗುವಿನ ವರ್ತನೆ ಏನೈತೆ ಅನ್ನೋದನ್ನ ತಿಳಿಯುವಂಥದ್ದು ಮತ್ತು ಮಗುವಿಗೆ ಯಾವ ರೀತಿ ಬೋಧನೆ ಮಾಡ್ಬೇಕು ಅನ್ನೋದನ್ನ ತೋರಿಸ್ತಾ ಬರ್ತದೆ. ಚಿಕಿತ್ಸಕ ಮನೋವಿಜ್ಞಾನ, ಚಿಕಿತ್ಸಾ ಮನೋವಿಜ್ಞಾನ ಅಂತ ಕೂಡ ಕರಿತೀರಿ. ಅಂದ್ರೆ ಒಬ್ಬ ರೋಗಿಗೆ ಅವನ ಮಾನಸಿಕವಾಗಿ ಅವನ ಏನಾರು ತಳಮಳಗೊಂಡಿದ್ರೆ ಅವನನ್ನ ಯಾವ ರೀತಿಯಾಗಿ ಏನಪ್ಪಾ ಅಂದ್ರ ಅದರಿಂದ ಮುಕ್ತ ಮಾಡಬಹುದು, ಅವನನ್ನು ಹೇಗೆ ಅದರಿಂದ ಹೊರತರಬಹುದು ಅನ್ನೋದ್ರ ಕುರಿತಾಗಿ ಅಧ್ಯಯನ ಮಾಡ್ತದ. ನೆಕ್ಸ್ಟ್ ಔದ್ಯೋಗಿಕ ಮನೋವಿಜ್ಞಾನ. ಮುಖ್ಯವಾಗಿ ಉದ್ಯೋಗದೊಳಗೆ ಕೆಲವೊಂದ್ಸಲ ಒತ್ತಡಗಳು, ಸ್ಟ್ರೆಸ್ ಎಲ್ಲ ಕಂಡು ಬರ್ತಿರ್ತದೆ. ಅದರಿಂದ ಹೊರ ಬಂದು ಯಾವ ರೀತಿಯಾಗಿ ಉತ್ತಮವಾಗಿ ನಮ್ಮ ಕೆಲಸ ಕಾರ್ಯಗಳನ್ನ ನಿರ್ವಹಿಸಲಿಕ್ಕೆ ನಾವು ಅನುಕೂಲ ಮಾಡ್ಕೋಬಹುದು ಅನ್ನೋದ್ರ ಕುರಿತಾಗಿ ಹೇಳ್ತದೆ. ಸೊ ಈ ರೀತಿಯಾಗಿ ಮೂರು ಅಂಶಗಳಲ್ಲಿ ಕಂಡು ಬರ್ತಾವ್ರಿ. ಸೊ ನೆಕ್ಸ್ಟ್ ನೋಡ್ರಿ ಶಾರದವ್ರೆ, ಅಲ್ಲಿ ಕ್ಲಾಸ್ ಸ್ಟಾರ್ಟ್ ಆದಾಗ ನಾನು ಹೇಳ್ತೇನೆ ಅಂತ. ಇದು ಜಸ್ಟ್ ನಾವು ಎಂ ಸಿ ಕ್ಯೂಸ್ ಬಿಡ್ಸಾಕತ್ತೀವಿ ಇಲ್ಲಿ, ಅಲ್ಲಿ ಕೂಡ ನಿಮ್ಗೆ ಕಂಪ್ಲೀಟ್ ಆಗಿ ಥಿಯರಿ ಸಿಗುತ್ತೆ. ಇದನ್ನ ನೋಡ್ರಿ, ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆಗೆ ಸಂಬಂಧಿಸಿದ ಮನೋವಿಜ್ಞಾನದ ಶಾಖೆಯೇ ಶೈಕ್ಷಣಿಕ ಮನೋವಿಜ್ಞಾನ. ಈ ಮಾತನ್ನು ಹೇಳಿದವ್ರು ಯಾರು? ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆಗೆ ಸಂಬಂಧಿಸಿದ ಮನೋವಿಜ್ಞಾನದ ಶಾಖೆ ಶೈಕ್ಷಣಿಕ ಮನೋವಿಜ್ಞಾನ. ಯಾರ ಹೇಳಿಕೆ ನೋಡ್ರಿ ಇದು? ಬೋಧನೆ, ಟೀಚಿಂಗ್ ಅಂಡ್ ಕಲಿಕಾ ಪ್ರಕ್ರಿಯೆ, ಲರ್ನಿಂಗ್ ಪ್ರೋಸೆಸ್, ಎರಡಕ್ಕೂ ಸಂಬಂಧಪಟ್ಟಂಗ ಮನೋವಿಜ್ಞಾನದ ಶಾಖೆ ಶೈಕ್ಷಣಿಕ ಮನೋವಿಜ್ಞಾನ. ಓಕೆ, ಇದು ಯಾರು ಅಂದ್ರ ಸ್ಕಿನ್ನರ್ನ ಅಭಿಪ್ರಾಯ ಆಗಿರ್ತತಿ. ಬಿ ಎಫ್ ಸ್ಕಿನ್ನರ್ ಅಂತಕ್ಕಂಥವ್ರು ಈ ಮಾತನ್ನ ಏನಪ್ಪಾ ಅಂದ್ರೆ ಹೇಳಿರ್ತಾರಂತಕ್ಕಂಥದ್ದು ನೋಡ್ತಾ ಬರ್ತೀರಿ. ಸರಿ, ಹಾಗಾದ್ರ ಇಲ್ಲೊಂದು ಕ್ವಶನ್.
ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಡ್ಯಾಶ್. ಉತ್ತರ ಏನ್ ನೋಡ್ರಿ? ಹಾ ರಮೇಶ್ ಅವರೇ, ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂತ ಈ ಕೆಳಗಿನ ಯಾರನ್ನ ಕರೀತಾರ ನೀವು? Skinner, Wilhelm Wundt, E L Thorndike ಮತ್ತು ರೋಸೋ ಅಂತ ಇದೆ, Jean Jacques Rousseau. Okay, so ಇಲ್ಲಿ ನೆನ್ಪಿಟ್ಕೊಳ್ರಿ, ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಬಂದ್ರೆ ಇ ಎಲ್ ಥಾರ್ನ್ಡೈಕು ಮತ್ತು ವಿಲ್ ಹೆಲ್ಮ್ ವುಂಟ್ ಅನ್ನ ಏನ್ ಕರಿತೀರಿಪ್ಪ ಹಂಗಾರ? Will Helm Wundt ಏನಂಗಾರ? Will Helm Wundt ಅನ್ನ ಏನ್ ಕರಿತೀರಿ? ಕೇವಲ ಮನೋವಿಜ್ಞಾನದ ಪಿತಾಮಹ ಅಂದ್ರ ಮನೋವಿಜ್ಞಾನದ ಪಿತಾಮಹ ಅಂತ ಕಂಡು ಬಂದ್ರೆ ಅವರು ಇದಾಗಿರ್ತಾರೆ. ಯಾರು? Sigmund Freud. Sigmund Freud. Okay, ಇನ್ನ ಪ್ರಾ ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಆಧುನಿಕ ಮನೋವಿಜ್ಞಾನದ ಪಿತಾಮಹ ವಿಲ್ಹೆಲ್ಮ್ ವುಂಟ್. ಆಧುನಿಕ ಮನೋವಿಜ್ಞಾನ ನೆನ್ಪಿಟ್ಕೊಳ್ರಿ, ಆಧುನಿಕ ಮನೋವಿಜ್ಞಾನದ ಪಿತಾಮಹ ಬಂದ್ರೆ ವಿಲ್ಹೆಲ್ಮ್ ವುಂಟ್, ಕೇವಲ ಮನೋವಿಜ್ಞಾನದ ಪಿತಾಮಹ ಬಂದ್ರೆ ಸಿಗ್ಮಂಡ್ ಫ್ರಾಯ್ಡ್, ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಬಂದ್ರೆ ಅದು ಇ ಎಲ್ ಥಾರ್ನ್ಡೈಕ್ ಆಗಿರ್ತದೆ. ಆ ಇವಿಷ್ಟು ಗೊತ್ತಿರ್ಲಿ. ಓಕೆ, ನೆಕ್ಸ್ಟ್ ನೋಡ್ರಿ, ಮನೋವಿಜ್ಞಾನದ ಆಧುನಿಕ ಪರಿಕಲ್ಪನೆ ಅಂದರೆ ಡ್ಯಾಶ್. ನೋಡ್ರಿ, ಕ್ವಶನ್ ಈ ತರನು ಕೂಡ ಕೇಳ್ಬೋದು. ಮನೋವಿಜ್ಞಾನದ ಆಧುನಿಕ ಅಂದ್ರೆ ಪ್ರಸ್ತುತ ಅದರ ಪರಿಕಲ್ಪನೆ ಏನಾಗೈತಿ? ಮನಸ್ಸನ್ನ ಕುರಿತಾಗಿರುವಂತಹ ಶಾಸ್ತ್ರ, ಪರಿಸರ ಶಾಸ್ತ್ರ, ವರ್ತನಾಶಾಸ್ತ್ರ ಅಥವಾ ಈ ಮೇಲಿನ ಎಲ್ಲವೂ ಕೂಡ ಯಾವ್ದಾಗತ್ ನೋಡ್ರಿ. ಮನೋವಿಜ್ಞಾನದ ಆಧುನಿಕ ಪರಿಕಲ್ಪನೆ, ಮನೋವಿಜ್ಞಾನವು ಪ್ರಸ್ತುತ ಡ್ಯಾಶ್ ಅನ್ನು ಕುರಿತು ಅಧ್ಯಯನ ಮಾಡುತ್ತದೆ. ಸೊ ಈಗೆಲ್ಲ ಬಂದ್ರೆ ಪ್ರಾಯೋಗಿಕ ಮನೋವಿಜ್ಞಾನಿ. ಪ್ರಾಯೋಗಿಕ ಮನೋವಿಜ್ಞಾನಿ ಅಂದ್ರೆ ಅವನೇ ಯಾರು? ವಿಲ್ಹೆಲ್ಮ್ ವುಂಟೆ ಬರ್ತಾನೆ. ಮೊಟ್ಟ ಮೊದಲ ಬಾರಿಗೆ ಜಗತ್ನಲ್ಲಿ ಹದಿನೆಂಟುನೂರ ಎಪ್ಪತ್ತೊಂಬತ್ತರೊಳಗ ಜರ್ಮನಿಯ ಲಿಪ್ಚಿಕ್ ಎನ್ನುವಂತಹ ಸ್ಥಳದಲ್ಲಿ ಏನ್ ಮಾಡ್ತಾರ ಅವರು, ಒಂದು ಪ್ರಯೋಗಶಾಲೆಯನ್ನ ತೆರಿತಾ ಬಂದ್ರು. ಓಕೆ, ಸೊ ಇಲ್ಲಿ ವರ್ತನಾಶಾಸ್ತ್ರ ಅಗೇನ್ ವ್ಯಾಟ್ಸನ್ ಹೇಳಿರುವಂತದ್ದು ವರ್ತನಾಶಾಸ್ತ್ರ, ಮನೋವಿಜ್ಞಾನದ ಆಧುನಿಕ ಪರಿಕಲ್ಪನೆ ವರ್ತನೆ ಕುರಿತಾಗಿ ಅಧ್ಯಯನ ಮಾಡೋದು. ಓಕೆ, ನೆಕ್ಸ್ಟ್ ಹಾಗಾದ್ರೆ ಈ ಕೆಳಗಿನ ಯಾರನ್ನ ಮನೋವಿಜ್ಞಾನದ ಪಿತಾಮಹ ಅಂತ ಕರಿತಾ ಬರ್ತೀರಿ? ಜಸ್ಟ್ ಡಿಸ್ಕಷನ್ ಮಾಡಿದ್ವಿ ನೋಡ್ರಿ, ಲಡ್ಡು ಕ್ವಶನ್ ಈಸಿ ಇದೆ. Thorndike, J B Watson, Wilhelm Wundt, Sigmund Freud. But ಎಕ್ಸಾಮ್ಗಳು tough ಹೋಗ್ತದೆ, ಈ ಟೈಪ್ ಕ್ವಶನ್ಸ್ ಕೇಳಬಹುದು, ಕೇಳದೇನೂ ಇರ್ಬೋದು. ಅಪ್ಕಮಿಂಗ್ ಎಕ್ಸಾಮ್ ಏನಂದ್ರೆ ಕ್ಲಾಸಸ್ಗಳು ಇನ್ನೂ ಒಂಚೂರು ಡೆಪ್ತ್ ಕ್ವಶನ್ಸ್ಗಳನ್ನ ನಾವು ನೋಡ್ತಾ ಬರೋಣ ಅಂತ. ವಿದ್ಯಾಶ್ರೀ ಅವರ ನಮಸ್ಕಾರ.
ಕೇವಲ ಮನೋವಿಜ್ಞಾನದ ಪಿತಾಮಹ ಅಂತ ಕೇಳ್ಯಾನ, ಹಂಗಾಗಿ ಸಿಗಮಂಡ್ ಫ್ರಾಯ್ಡ್ ಹೇಳ್ರಿ. ಆಧುನಿಕ ಮನೋವಿಜ್ಞಾನದ ಪಿತಾಮಹ, ಆಧುನಿಕ ಮನೋವಿಜ್ಞಾನ ಆಧುನಿಕ ಮನೋವಿಜ್ಞಾನದ ಪಿತಾಮಹ ಬಂದ್ರ ವಿಲ್ಹೆಲ್ಮ್ ವುಂಟ್. ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ, ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಬಂದ್ರ ಇ ಎಲ್ ಥಾರ್ನ್ಡೈಕ್. ಇದಿಷ್ಟು ಗೊತ್ತಿರ್ಲಿ. ಈಗ ತಾನೇ ನಾವು ನೋಡಿದೀವಿ ಆಧುನಿಕ ಮನೋವಿಜ್ಞಾನದ ಪಿತಾಮಹ ವಿಲ್ಹೆಲ್ಮ್ ವುಂಟ್, ಆಧುನಿಕ ಮನೋವಿಜ್ಞಾನದ ಪಿತಾಮಹ ವಿಲ್ಹೆಲ್ಮ್ ವುಂಟ್. ಸೊ ಪ್ರಜ್ಞಾನುಭವಗಳ ಕುರಿತಾಗಿರುವಂತಹ ಶಾಸ್ತ್ರ ಈ ಒಂದು ಮನೋವಿಜ್ಞಾನ ಅಂತ ಹೇಳಿ ವಿ ವಿಲ್ಹೆಲ್ಮ್ ವುಂಟ್ ಹೇಳ್ತಾ ಬರ್ತಾರ. ಸೊ ಇದು ಮುಖ್ಯವಾಗಿ ಪ್ರಯೋಗಾತ್ಮಕವಾಗಿ ಮನೋವಿಜ್ಞಾನವನ್ನು ಒಳಪಡಿಸ್ಲಿಕ್ಕೆ ಇವರು ಮೊದಲು ಪ್ರಯತ್ನ ಪಡ್ತಾರೆ. ಜರ್ಮನಿಯೊಳಗೆ ಏನಪ್ಪಾ ಅಂದ್ರ ಮೊಟ್ಟ ಮೊದಲ ಪ್ರಯೋಗಶಾಲೆಯನ್ನು ತೆರಿತಾ ಬಂದ್ರು. ಜರ್ಮನಿಯ ಲಿಪ್ಜಿಗ್ ಅಂತ ಬರುತ್ತ್ರಿ, ಲಿಪ್ಜಿಗ್ ಹದಿನೆಂಟುನೂರ ಎಪ್ಪತ್ತೊಂಬತ್ತರೊಳಗೆ. ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಇದು ಎಲ್ಲಿದು ಲಿಪ್ಜಿಗು? ಜರ್ಮನಿಯ ಕ್ಷೇತ್ರವಾಗಿರ್ತತಿ, ಜರ್ಮನಿಯ ಸ್ಥಳ. ಓಕೆ, ನೆಕ್ಸ್ಟ್ ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ. ಈಗಾರ ನಾನು ಹೇಳಿದ್ ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನ ಪಿತಾಮಹ. ಇದು ನಿಮ್ ತಲೆಯಾಗ ಅಚ್ಚಳಿಲ್ಲದಂಗೆ ಫಿಕ್ಸ್ ಆಗ್ಬಿಡ್ಬೇಕು ಇವೆಲ್ಲ ಪಾಯಿಂಟ್ಸ್. ಇ ಎಲ್ ಥಾರ್ನ್ಡೈಕ್ ಹೇಳ್ರಿ, ಇ ಎಲ್ ಥಾರ್ನ್ಡೈಕ್. ಶಿಕ್ಷಣದಲ್ಲಿ ಮಗುನೇ ಕೇಂದ್ರ ಬಿಂದು. Child is center point of the education. So ಮಗುವಿನಲ್ಲಿ ಮಗುನೇ ಏನಪ್ಪಾ ಅಂದ್ರೆ ಶಿಕ್ಷಣದಲ್ಲಿ ಕೇಂದ್ರ ಬಿಂದು. ಈಗ ಅದಕ್ಕಾಗಿ ನಾವು ಶಿಶು ಕೇಂದ್ರಿತ ಶಿಕ್ಷಣ ಅಂತ ಕರಿತಾ ಬರ್ತೇವೆ. ಆರಂಭದಲ್ಲಿ ಗುರು ಕೇಂದ್ರಿತ ಶಿಕ್ಷಣ, ಮಕ್ಕಳೆಲ್ಲ ಏನಪ್ಪಾ ಅಂದ್ರೆ ಗುರುಕುಲಕ್ಕೆ ಹೋಗಿ ಗುರು ಇದ್ದಂತಹ ಸ್ಥಳದಲ್ಲಿ ಏನಪ್ಪಾ ಅಂದ್ರೆ ಅವರು ಆ ಶಿಕ್ಷಣವನ್ನು ಪಡಿಬೇಕಾಗಿತ್ತು. ಅದಕ್ಕಾಗಿ ಅವ್ರಿಗೆ ಏನ್ ಕರಿತೀವಿ? ವಿದ್ಯಾ ಅಧಿಕಾರ್ಥಿ, ವಿದ್ಯಾರ್ಥಿ, ವಿದ್ಯಾರ್ಥಿ. ಹೌದಾ? ವಿದ್ಯಾ ಅಂದ್ರೆ ವಿದ್ಯೆ, ಅರ್ಥಿ ಅಂದ್ರೆ ಬೇಡುವವನು. ವಿದ್ಯಾರ್ಥಿಯನ್ನ ವಿದ್ಯೆಯನ್ನ ಬೇಡುವಂತವನು ಅವನು ವಿದ್ಯಾರ್ಥಿ ಆಗಿರ್ತಿದ್ದ. ಅವನು ವಿದ್ಯೆಯನ್ನ ಬೇಡ್ಕೊಂಡು ಏನಪ್ಪಾ ಅಂದ್ರ ಗುರುವಿನಲ್ಲಿ ಹೋಗಿ ಶಿಕ್ಷಣವನ್ನ ಪಡ್ಕೊಂತ ಇದ್ದ. ಬಟ್ ಈಗ ಅದು ಕಾಲ ಬದಲಾಗ್ಯದ. ಕಾಲ ಬದಲಾಗಿದಂಗದ ಶಿಶು ಕೇಂದ್ರಿತ ಶಿಕ್ಷಣ ಬಂದದ. ಶಿಶು ಕೇಂದ್ರಿತ ಶಿಕ್ಷಣ, ಶಿಶುವಿರುವಲ್ಲಿ ನೀವು ಹೋಗ್ಬೇಕು. ಶಿಶುವಿಗೆ ಏನಪ್ಪಾ ಅಂದ್ರೆ ಮನದಟ್ಟು ಮಾಡ್ಬೇಕು. ಮಕ್ಕಳಿಗೆ ಏನ್ ಬೇಕು ನಮಗ್ ಗೊತ್ತಿದ್ದನ್ನ ನಾವು ಕಲಿಸುವಂಥದ್ದಲ್ಲ, ಮಕ್ಕಳಿಗೆ ಅವರ ಜ್ಞಾನ ಮಟ್ಟಕ್ಕೆ ಅವರ ವಯಸ್ಸಿಗೆ ತಕ್ಕಂತೆ ಏನು ಅನುಭವಗಳನ್ನ ಕೊಡಬೇಕಾಗಿದೆ ಅದನ್ನ ಕೊಡೋದು. ಆಮೇಲೆ ಶಿಕ್ಷಕ ಅನ್ನುವಂಥ ಪರಿಕಲ್ಪನೆನೂ ಬದಲಾಗದ. ನಾವು at present teacher is a just a facilitator. So ಶಿಕ್ಷಕ ಏನಪ್ಪಾ ಅಂದ್ರೆ ಕೇವಲ ಸುಗಮಕಾರ, ಸುಗಮಕಾರ. ಆ ಮಕ್ಕಳೇ ತಮ್ಮಲ್ಲಿರುವಂತಹ ಪ್ರತಿಭೆಯನ್ನ ಹೊರಹಾಕ್ಲಿಕ್ಕೆ ನಾವೆಲ್ಲ ಏನಂದ್ರೆ ಕೆಲವೊಂದಿಷ್ಟು ಚಟುವಟಿಕೆಗಳನ್ನ ಮಾರ್ಗದರ್ಶನ ಮಾಡೋದು, ಚಟುವಟಿಕೆಗಳನ್ನ ಕೊಡೋದು. ಸೊ ಅವರ ತಾವೇ ತಿಳಿಯುವಂತೆ ನಾವು ಏನಪ್ಪಾ ಅಂದ್ರೆ ಪ್ರೇರೇಪಿಸೋದು. ಸೊ ಈ ರೀತಿ ಏನಪ್ಪಾ ಅಂದ್ರೆ ಈಗ ಪ್ರಸ್ತುತ ಪರಿಕಲ್ಪನೆ ಬಂದತಿ. ಹಂಗಾಗಿ ಶಿಕ್ಷಣದಲ್ಲಿ ಮಗುವೇ ಕೇಂದ್ರ ಬಿಂದು ಅಂತ ಹೇಳಿದಂಥವ್ರು ಯಾರು? ಯಾರು ಕೊಟ್ರಿ? Child centre education. Okay, ಹಾ ಕರೆಕ್ಟ್ ವಿಶೇಷ. ಸೊ ಇಲ್ಲಿ ಜೀನ್ ಜಾಕ್ ರೋಸೋ ಅಂತ ಬರ್ತಾನಲ್ಲ ಅವನೇ.
ಸೊ ಇಲ್ಲಿ ನೋಡ್ತಾ ಬರ್ತೀವಿ ಏನಂದ್ರ ಈ ಮಾತನ್ನ ಹೇಳಿದಂಥದ್ದು ರೋಸೋ ಆಗಿರ್ತಾನೆ, ಜೀನ್ ಜಾಕ್ ರೋಸೋ, ಹ್ಮ್ ರೋಸೋ ಆಗಿರ್ತಾನೆ. ಸೊ ರೋಸೋ ಮಾತನ್ನ ಹೇಳಿದ, ಇದು ಗೊತ್ತಿರ್ಲಿ. ಇನ್ನ ನೆಕ್ಸ್ಟ್ ಕಿಂಡರ್ ಗಾರ್ಟನ್ ಪರಿಕಲ್ಪನೆ. ಕಿಂಡರ್ ಗಾರ್ಟನ್, ಆ ಕಿಂಡರ್ ಗಾರ್ಟನ್ ಎನ್ನುವಂತ ಪರಿಕಲ್ಪನೆಯನ್ನ ಮೊಟ್ಟ ಮೊದಲು ಶಿಕ್ಷಣಕ್ಕೆ ಪರಿಚಯ ಮಾಡಿಕೊಟ್ಟಂತವ್ರು ಯಾರು? ಥಾರ್ನ್ಡೈಕು, ರೋಸೋ, ಪ್ರೊಬೆಲ್ಲು, ಜಿ ಬಿ ವ್ಯಾಟ್ಸನ್. ಯಾರಾಗಿರ್ತಾರ? ಗುಡ್ ಮಾರ್ನಿಂಗ್ ರೀ, ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ. ಕಿಂಡರ್ ಗಾರ್ಟನ್ ಅಂತ ಪರಿಕಲ್ಪನೆ ಕೊಟ್ಟಂತವ್ರು ಪ್ರೊಬೆಲ್ ಆಗಿರ್ತಾರೆ. ಪ್ರೊಬೆಲ್ ಆಪ್ಷನ್ ಸಿ ಅನ್ನುವಂಥದ್ದು, ಸಿ. ಹ್ಮ್ ಓಕೆ, ಇನ್ನೊಂದು ಕ್ವಶನ್ ಬರುತ್ತೆ ನೋಡ್ರಿ. ಆಧುನಿಕ ಶಿಕ್ಷಣದ ತಾತ, ತಾತ ಆಧುನಿಕ ಶಿಕ್ಷಣದ ತಾತ ಅಂತ ಕರ್ಸ್ಕೊಂಡವ್ರು ಯಾರು? ಯಾರಿಗೆ ಹೇಳ್ತೀರಿ ಆಧುನಿಕ ಶಿಕ್ಷಣದ ತಾತ ಅಂತ ಹೇಳಿ? ಆಯ್ಕೆಗಳಲ್ಲಿಲ್ಲ, ಬಿಟ್ಟು ಹೇಳ್ರಿ. ಪ್ರೊಬೆಲ್ಲನ? ಆ ಜ್ಯೋತಿಯವ್ರು ಕೊಟ್ರ ನೋಡ್ರಿ, ಪೆಸ್ಟಾಲಜಿ ಆಗಿರ್ತಾನವ. ಪೆಸ್ಟಾಲಜಿ, ಪೆಸ್ಟಾಲಜಿ ಏನಪ್ಪಾ ಅಂದ್ರೆ ಆಗಿರ್ತಾನೆ. ರೋಸೋ, ಪ್ರೊಬೆಲ್ಲು, ಪೆಸ್ಟಾಲಜಿ ಇವರೆಲ್ಲ ಏನಪ್ಪಾ ಅಂದ್ರ ಶಿಶು ಕೇಂದ್ರಿತ ಶಿಕ್ಷಣದ ಕುರಿತಾಗಿ ತಮ್ಮದಾಗಿರುವಂತಹ ಅಭಿಪ್ರಾಯಗಳನ್ನ ಮಂಡಿಸ್ತಾ ಬರ್ತಾರ. ಸೊ that is Pestalozzi. ಹ್ಮ್ ನೆನ್ಪಿಟ್ಕೊಳ್ರಿ. So next ನೋಡೋಣ, ಈ ಕೆಳಗಿನ ಯಾರನ್ನು ಮನೋವಿಶ್ಲೇಷಣಾ ಪಂಥದ ಮೂಲ ಪ್ರತಿಪಾದಕ ಅಂತ ಕರಿತಾ ಬರ್ತಾರೆ? ವರ್ತನಾ ಪಂಥ, ಮನೋವಿಶ್ಲೇಷಣಾ ಪಂಥ, ಹೀಗೆ ಕೆಲವೊಂದಿಷ್ಟು ಪಂಥಗಳನ್ನ ನಾವು ನೋಡ್ತಾ ಬರ್ತೀವಿ. ಸೊ ಇದ್ರೊಳಗ ಮನೋವಿಶ್ಲೇಷಣಾ ಪಂಥದ ಮೂಲ ಪ್ರತಿಪಾದಕ ಯಾರು? Thorndike, Rousseau, Froebel and Sigmund Freud. ಯಾರಾಗಿರ್ತಾರೆ? Very good ರೀ, ಡಿ ಕೊಡ್ತಾ ಇದ್ರಿ, ಸಿಗ್ಮಂಡ್ ಫ್ರಾಯ್ಡ್ ಅನ್ನುವಂಥದ್ದು. ಓಕೆ, ಮನುಷ್ಯನಲ್ಲಿ ಕೆಲವೊಂದಿಷ್ಟು ಏನಪ್ಪಾ ಅಂದ್ರೆ ವಿಚಾರಗಳು, ಅಂಶಗಳಿರ್ತಾವ. ಅವನ ಮನಸ್ಸಿನ ಇದನ್ನೆಲ್ಲ ಕುರಿತಾಗಿ id, ego and super ego ಇದ್ರ ಕುರಿತಾಗಿ ಹೇಳಿದಂಥವ್ರು ಯಾರು? ಇದ್, ಈಗೋ, ಸೂಪರ್ ಈಗೋ ಈ ಅಂಶಗಳ ಕುರಿತಾಗಿ ಹೇಳಿದಂಥವ್ರು ಯಾರು? ಹಾ, ಡಿ ಲಾಕ್ ಆಗೈತ್ರಿ. ಈ ಕ್ವಶನ್ಗೆ ಲಾಕ್ ಮಾಡ್ರಿ. ಇದ್, ಈಗೋ, ಸೂಪರ್ ಈಗೋ ಯಾರಾಗಿರ್ತಾರೆ? This is also same answer. ಹ್ಮ್ ಅದು ಕೂಡ ಸಿಗ್ಮಂಡ್ ಫ್ರಾಯ್ಡೆ ಆಗಿರ್ತಾರೆ.
ಓಕೆ, ಎಸ್. ಸೊ ಒಂದು ಹದಿನಾರು ಕ್ವಶನ್ ನಾವು ಜಸ್ಟ್ ಪರಿಚಯಾತ್ಮಕವಾಗಿ ನೋಡಿದ್ವಿ. ಇದು ಒಂದನೇ ಭಾಗ ಆಗೈತಿ. ಸೊ ಅಪ್ಕಮಿಂಗ್ ಡೇಸ್ ಒಳಗ ಇಂಥ ಹಲವು ಭಾಗಗಳನ್ನು ನೋಡೋಣ ಸೈಕಾಲಜಿಗೆ ರಿಲೇಟೆಡ್ ಆಗಿ. ಹ್ಮ್ ಅದ್ರಾಗೂ ಏನಪ್ಪಾ ಅಂದ್ರೆ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಬಂದ್ರೆ ನಿಮ್ಗೆ ಇದರಲ್ಲಿ ಒಂದು ಹಿಡಿತ ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತೈತಿ. ಓಕೆ, ಸ್ಟಾರ್ಟ್ ಮಾಡೋಣ ಅಂತ. ನಾಳೆ ಆಸ್ ಯೂಸ್ವಲ್ ಮತ್ತೆ ನಾವು ಏನಪ್ಪಾ ಅಂದ್ರೆ ಎಂಟು ಗಂಟೆಗೆ ಎರಡನೇ ಭಾಗ ಹಾಕ್ತೀನಿ, ಜಾಯ್ನ್ ಆಗ್ರಿ. ಇನ್ನು ಯಾರು ಇನ್ನು ಏನಪ್ಪಾ ಅಂದ್ರೆ ಹೊಸದಾಗಿ ಪಿ ಎಸ್ ಟಿ ಆರ್ ಬ್ಯಾಚ್ಗಳಿಗೆ ಸೇರ್ಬೇಕಂತಿದ್ರಿ, T T maths and science ಸೇರ್ಬೇಕಂತಿದ್ರಿ, ನಿಮ್ಮ ಒಂದು Ramesh Academy ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಆಮೇಲೆ ಓಲ್ಡ್ ಕ್ವಶನ್ಸ್ಗಳು ಇದಾವ, ಪ್ರಾಕ್ಟೀಸ್ ಮಾಡ್ಕೋಬಹುದು. ಸೊ ಇಲ್ಲಿ ಟೀಚಿಂಗ್ ಎಕ್ಸಾಮ್ಸ್ ಕ್ಯಾಟಗರಿ ಬಂದ್ರೆ ನಿಮಗೆ ಎಲ್ಲ ಏನಪ್ಪಾ ಅಂದ್ರೆ ಟೀಚಿಂಗ್ ಕ್ಯಾಟಗರಿ ಸಿಕ್ಕಂಗೆ ಬ್ಯಾಚ್ಗಳು ಸಿಗ್ತಾವ. P S T R batch complete ಆಗಿ ನಿಮಗೆ ಲೈವ್ ಸಿಗುತ್ತಾ, ಹ್ಮ್ ಗಮನಿಸ್ಕೋಬಹುದು. ಆಮೇಲೆ T T maths and science paper first paper second ಎಲ್ಲ ಸಿಗ್ತಾವ. ಸೊ welcome offer ಅಂತೇಳಿ P S T R batch ಸದ್ಯ ಏನಪ್ಪಾ ಅಂದ್ರೆ ನಿಮ್ಗೆ ಒನ್ ಫೋರ್ ಡಬಲ್ ನೈನ್ ಅಲ್ಲಿ ಸಿಗ್ತಾ ಇದೆ. ಹ್ಮ್ ಸೊ ಇದು ಲಾಸ್ಟ್ ತರ್ಟಿ ಈ ತಿಂಗಳ ಮೂವತ್ತನೇ ತಾರೀಕು ಲಾಸ್ಟ್ ಇದೆ, ಅದ್ರ ಮೇಲೆ ಮತ್ತೆ ಇದು ಜಾಸ್ತಿ ಆಗ್ತದೆ. ಸೊ ಆದಷ್ಟು ಬೇಗ ಯಾರು ಇಂಟ್ರೆಸ್ಟ್ ಇದ್ರಿ ಜಾಯ್ನ್ ಆಗ್ರಿ. ಕಂಪ್ಲೀಟ್ ಆಗಿ ಲೈವ್ ಕ್ಲಾಸಸ್ಗಳು ಅನುಭವಿ ನಿವೃತ್ತ ಶಿಕ್ಷಕರಿಂದ ಮಾಹಿತಿ ಪಡಿತಾ ಬರ್ತೀರಿ. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ. ಹ್ಮ್ ಈವ್ನಿಂಗ್ ಕ್ಲಾಸಸ್ಗಳಿಂದ ಅವುಗಳನ್ನ ನೋಡ್ತಾ ಬರೋಣ ಅಂತ. ರಾಯಲ್ ಕನ್ನಡ ಸಾಯಂಕಾಲ ಇರುತ್ತಲ್ಲ ಯೂಟ್ಯೂಬ್ ಒಳಗೆ, ಪ್ಲಸ್ ಕ್ಲಾಸು ಆರು ಗಂಟೆ ಐದು ಗಂಟೆಗೆ ಇರ್ತೈತಿ, ಸ್ಟಾರ್ಟ್ ಆಗ್ಯದ, ವ್ಯಾಕರಣ ನಡೀತಾ ಇದೆ, ಜಾಯ್ನ್ ಆಗ್ರಿ. ಓಕೆ, thank you. ಮತ್ತೊಮ್ಮೆ.